ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ರಿಪಬ್ಲಿಕ್ ನೆಟ್ವರ್ಕ್ನಲ್ಲಿ ಮಾತ್ರ ಈ ಶ್ಲೋಕವನ್ನು ಧೈರ್ಯವಾಗಿ ಹೇಳ್ಬೋದು. ಈ ಶ್ಲೋಕದ ಅರ್ಥವೇ ಆಗಿದೆ. ಯಾರು ಮೂರು ಸಾಗರಗಳಿಂದ ನಮಿಸಲ್ಪಡ್ತಾ ಇದ್ದಾಳೋ ಅಂಥ ತಾಯಿ ಭಾರತಿಗೆ, ಯಾರು ರತ್ನಗರ್ಭೆಯಾಗಿದ್ದಾಳೋ, ಆಕೆಯ ಗರ್ಭದಲ್ಲಿರುವಂಥದ್ದೆಲ್ಲವೂ ರತ್ನ ಅಂತ ಯಾರನ್ನ ಭಾವಿಸಲಾಗುತ್ತೋ ಅಂಥ ತಾಯಿ ಭಾರತಿಗೆ ಧನ್ಯವಾದಗಳನ್ನ, ನಮಸ್ಕಾರಗಳನ್ನ ಹೇಳುವಂತ ಶ್ಲೋಕ ಇದು. ಆ ತಾಯಿ ಭಾರತಿಗೆ ನಮಿಸ್ತಾ ಈ ಒಂದು ಅದ್ಭುತವಾಗಿರುವಂತ ಕಲ್ಪನೆಯನ್ನ ಕಟ್ಟಿಕೊಟ್ಟಂತ ರಿಪಬ್ಲಿಕ್ ಕನ್ನಡಕ್ಕೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. ರಾಜಕಾರಣಿಗಳನ್ನ ಕರೆಸಿ ಮಾತನಾಡಿಸ್ತಾರೆ, ಸಿನಿಮಾ ಸ್ಟಾರ್ಗಳನ್ನ ಕರೆಸಿ ಮಾತನಾಡಿಸ್ತಾರೆ, ಆದರೆ ಸಂಸ್ಕೃತಿ, ಸಾಹಿತ್ಯ ಇವುಗಳ ಕುರಿತಂತೆ ಒಂದು ಚರ್ಚೆ ನಡೆಸುವಂತ, ಅದಕ್ಕೊಂದು ಆಡಿಯನ್ಸ್ ಅನ್ನ ಬಿಲ್ಡ್ ಮಾಡುವಂತ ಒಂದು ದೊಡ್ಡ ಪ್ರಯತ್ನ ಏನ್ ಮಾಡಿದೆ, ನಾನು ಅದಕ್ಕೆ ಇಡೀ ರಿಪಬ್ಲಿಕ್ ನೆಟ್ವರ್ಕ್ಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಮರ್ಪಿಸ್ತೀನಿ. ಸಂಸ್ಕೃತಿ ಅನ್ನೋದು ಬಹಳ ವಿಸ್ತಾರವಾಗಿರುವಂತ ಚರ್ಚೆ. ನನ್ಗೆ ಗೊತ್ತಿದೆ, ಬೆಳಗಿನಿಂದ ನಾವು ಅದನ್ನ ನೋಡಿದ್ದೀವಿ. ಆದರೆ ನಾನು ಅದನ್ನೊಂದು ಭಿನ್ನವಾಗಿರುವಂತ ರೂಪದಲ್ಲಿ ಇವತ್ತು ಪ್ರಸ್ತುತಪಡಿಸೋಣ. ಕರ್ನಾಟಕ ಮತ್ತು ಭಾರತ ಎರಡನ್ನೂ ಸಂಸ್ಕೃತಿಯ ನೆಲಕಟ್ಟಿನಲ್ಲಿ ನೋಡಿದ್ರೆ ಹೇಗ್ ಕಾಣುತ್ತೆ ಎನ್ನುವಂತ ಒಂದು ಪ್ರಯತ್ನವನ್ನು ಮಾಡೋಣ. ನಾನು ಹೇಳ್ತಿದ್ದೀನಿ ಹೇಗ್ ಕಾಣುತ್ತೆ ಅಂತ. ಎಲ್ಲವೂ ಹಾಗೆ ನಾವು ಹೇಗೆ ನೋಡ್ತೀವಿ ಅನ್ನೋದ್ರ ಮೇಲೆ ನಮಗೆ ಕಾಣುವಂಥದ್ದು ಭಿನ್ನವಾಗುತ್ತೆ. ಅದಕ್ಕೆ ಹೇಳ್ತಾರಲ್ಲ, ನಿನ್ನ ದೃಷ್ಟಿಯನ್ನ ಬದಲಾಯಿಸ್ಕೋ, ಸೃಷ್ಟಿಯೇ ಬದಲಾಗ್ಬಿಡತ್ತೆ ಅಂತ. ನಾವು ಏನನ್ನು ನೋಡ್ತೀವಿ ಅನ್ನುವುದರ ಆಧಾರದ ಮೇಲೆ ನಮಗೊಂದು ರಾಷ್ಟ್ರದ, ಒಂದು ನೆಲದ ಸಂಸ್ಕೃತಿಯು ಭಿನ್ನ ಭಿನ್ನವಾಗಿ ಕಾಣುವಂತ ಪ್ರಕ್ರಿಯೆ ಇರುತ್ತೆ ಅಂತ. ನಮ್ಮನ್ನ ಸಂಸ್ಕೃತಿಯ ದೃಷ್ಟಿಯಿಂದ ಇವತ್ ನಾವು ಕಾಣುವಂತೆ ಬೆಸೆದಿರುವಂತ, ನಮ್ಮ ಬಗ್ಗೆ ಹೇಳಿರುವಂತ ಅನೇಕ ವ್ಯಾಖ್ಯೆಗಳು, ಅನೇಕ ವ್ಯಾಖ್ಯಾನಗಳು ಯಾರದ್ದು ಅಂತ ಕೇಳಿದ್ರೆ, ನಾವೆಲ್ಲರೂ ಫಾಲೋ ಮಾಡೋದು ಯಾರನ್ನ ಅಂತ ಕೇಳಿದ್ರೆ, ಈ ದೇಶಕ್ಕೆ ಮೊದಲು ಬಂದಂತ ಅಥವಾ ಕೊನೆ ಹಂತಕ್ಕೆ ಬಂದಂತ ಬ್ರಿಟಿಷರು ಈ ದೇಶದ ಸಾಂಸ್ಕೃತಿಕ ನೆಲಕಟ್ಟನ್ನ, ಚೌಕಟ್ಟನ್ನ ನಮಗೆ ಕಟ್ಟಿಕೊಟ್ರು. ಭಾರತೀಯ ಸಂಸ್ಕೃತಿ ಅಂತಂದಾಗ ನಾವು ಬಹುಪಾಲು ನೋಡೋದು ಯಾರ ದೃಷ್ಟಿಕೋನದಿಂದ ಅಂತಂದ್ರೆ ಬ್ರಿಟಿಷರ ದೃಷ್ಟಿಕೋನದಿಂದಲೇ. ಅವ್ರು ಯಾಕೆ ಹಾಗೆ ನೋಡಿದ್ರು ಅಂತಂದ್ರೆ, ಅವರಿಗೊಂದು ಪರಿಕಲ್ಪನೆ ಇತ್ತು, ಭಾರತ ಅಂದ್ರೆ ಹೀಗೆ ಇರಬೇಕು ಅಂತ ಒಂದು ಮೋಲ್ಡ್ ಜೊತೆಗೆ ಬಂದಿದ್ರು. ಅಮೆರಿಕಾದ ಜನ ಭಾರತವನ್ನ ನೋಡುವಂತ ದೃಷ್ಟಿಕೋನ ಒಂದು, ಯುರೋಪಿನ ಜನ ಭಾರತವನ್ನ ನೋಡುವಂತ ದೃಷ್ಟಿಕೋನ ಒಂದು. ಅವರು ತಮ್ಮ ದೃಷ್ಟಿ ಹೇಗಿದೆಯೋ ಹಾಗೆ ಭಾರತವನ್ನ ಕಾಣ್ತಾರೆ, ಇಲ್ಲಿನ ಸಂಸ್ಕೃತಿ ಹಾಗೆ ಇದೆ ಅಂತ ಭಾವಿಸ್ತಾರೆ. ಅಮೆರಿಕ ಮತ್ತು ಯುರೋಪ್ನಲ್ಲಿ ಸಂಸ್ಕೃತಿ ಯಾವುದ್ರ ಜೊತೆ ತಾಳೆ ಹಾಕೊಂಡಿದೆ ಗೊತ್ತಾ? ರಿಲಿಜನ್ ಜೊತೆಗೆ ತಾಳೆ ಹಾಕಿಕೊಂಡಿದೆ. ರಿಲಿಜನ್ ಇಲ್ಲದೆ ಹೋದ್ರೆ ಅಲ್ಲಿನ ಜನಕ್ಕೆ ಸಂಸ್ಕೃತಿಯೇ ಇಲ್ಲ ಅಂತ. ಹೀಗಾಗಿ ಹತ್ತೊಂಬತ್ತನೇ ಶತಮಾನದಲ್ಲಿ ಒಬ್ಬ ಡಚ್ ವ್ಯಾಪಾರಿ ಸುಮಾತ್ರ ಎನ್ನುವಂತ ಈ ಇಂಡೋನೇಷ್ಯಾ ದ್ವೀಪ ಸಮೂಹದ ಒಂದು ದ್ವೀಪಕ್ಕೆ ಹೋಗ್ತಾನೆ. ಸುಮಾತ್ರಾದ ಒಂದು ದ್ವೀಪಕ್ಕೆ ಅವನು ಹೋಗ್ತಾನೆ. ಹೋಗಿ ಅಲ್ಲಿ ಬಂದು ನೋಡಿದ ನಂತರ ಆತ ಒಂದು ಮಾತನ್ನು ಹೇಳ್ತಾನೆ, ಸುಮಾತ್ರಾದ ಜನಕ್ಕೆ ರಿಲಿಜನ್ ಅಂತಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಈ ರಿಲಿಜನ್ ಅಸ್ಪಷ್ಟ ಪರಿಕಲ್ಪನೆಯೂ ಅವರಿಗಿಲ್ಲ ಅಂತ ಡಚ್ನ ಒಬ್ಬ ಯಾತ್ರಿಕ ಅಲ್ಲಿಗೆ ಹೋಗಿ ಹೇಳ್ತಾನೆ. ಏನ್ ಇಂಟ್ರೆಸ್ಟಿಂಗ್ ಆಗಿರುವಂತ ಸಂಗತಿ ನೋಡಿ, ಡಚ್ನ ಯಾತ್ರಿಕ ಸುಮಾತ್ರಾದ ಒಂದು ದ್ವೀಪದ ಜನರಿಗೆ ರಿಲಿಜನ್ನ ಅಸ್ಪಷ್ಟ ಕಲ್ಪನೆಯೂ ಇಲ್ಲ ಅಂತ ಹೇಳ್ತಾನೆ. ಯಾಕೆ ಹಿಂಗ್ ಹೇಳ್ತಾನೆ ಅಂತಂದ್ರೆ ಅವರ ರಿಲಿಜನ್ನ ಪರಿಕಲ್ಪನೆಯೇ ಬೇರೆ ಇದೆ. ರಿಲಿಜನ್ ಅನ್ನೋ ಪದಕ್ಕೆ ಅರ್ಥ, ನಾನು ಸಂಸ್ಕೃತಿಯ ಮೂಲ ಸ್ಥಾನಕ್ಕೆ ಬಂದು ಮಾತಾಡ್ತಾ ಇದ್ದೀನಿ. ರಿಲಿಜನ್ ಅನ್ನೋ ಪದಕ್ಕೆ ಅರ್ಥ ಏನ್ ಗೊತ್ತೇನು? ವೆಸ್ಟ್ನ ದೃಷ್ಟಿಯಿಂದ, ಪಶ್ಚಿಮದ ದೃಷ್ಟಿಯಿಂದ ಅವ್ರು ಹೇಳ್ತಾರೆ, ಯಾವುದನ್ನ ರಿಲಿಜನ್ ಅಂತ ಕರಿಬಹುದು ಅಂತಂದ್ರೆ ಯಾವುದಕ್ಕೆ ಒಬ್ಬನೇ ದೇವರಿರ್ತಾನೋ, ಒಂದೇ ಪುಸ್ತಕ ಇರುತ್ತೋ, ಒಬ್ಬನೇ ಪ್ರವಾದಿ ಇರ್ತಾನೋ ಅದನ್ನ ಮಾತ್ರ ರಿಲಿಜನ್ ಅಂತ ಕರಿತೀವಿ ಅಂತ. ಹೀಗಾಗಿ ಮೊದಲನೇ ಬಾರಿಗೆ ಭಾರತಕ್ಕೆ ಬಂದಾಗ ಬ್ರಿಟಿಷರಿಗೆ, ಬ್ರಿಟಿಷರ ಅಥವಾ ಕ್ರಿಶ್ಚಿಯನ್ರ ಮತ ಪ್ರಚಾರಕರಿಗೆ ಈ ದೇಶವನ್ನು ನೋಡಿದಾಗ ಅನ್ನಿಸ್ತು ಮೂವತ್ಮೂರು ಕೋಟಿ ದೇವತೆಗಳಿದ್ದಾರೆ. ನಮ್ಮಲ್ಲಿ ನಾವೆಲ್ಲರೂ ಸೇರಿ ಪೂಜಿಸುವಂತ ರಾಮ ಕೃಷ್ಣರಾದಿಯಾಗಿ ಆ ದೇವರುಗಳಲ್ಲದೆ ನೀವು ನಮ್ಮ ಹಳ್ಳಿಗಳಿಗೆ ಹೋದ್ರೆ ನೂರಾರು ದೇವರುಗಳಿದ್ದಾರೆ. ನೀವು ಬೆಂಗಳೂರಿಗೆ ಬಂದ್ರೆ ಬೆಂಗಳೂರಿನ ಕೆಲವು ಕಡೆಗಳಲ್ಲಿ ಮಾರಮ್ಮ ಅನ್ನೋ ದೇವಿ ಇದ್ದಾಳೆ. ನಾನು ಪ್ಲೇಗಮ್ಮ ಅನ್ನುವಂತ ದೇವಿಯನ್ನ ಕಂಡಿದ್ದೀನಿ. ಅಂದ್ರೆ ಎಲ್ಲರನ್ನೂ ದೇವರ ಸ್ವರೂಪ ಕಾಣುವಂತ ಈ ಅದ್ಭುತವಾಗಿರುವಂತ ಭಾರತೀಯ ಸಂಸ್ಕೃತಿಯನ್ನ ಅರ್ಥೈಸಿಕೊಳ್ಳಲಿಕ್ಕಾಗದೆ ಅವ್ರು ಏನಂದ್ರು ಗೊತ್ತಾ? ಈ ದೇಶ ಅನಾಗರಿಕ ದೇಶ ಅಂತ ಕರೆದ್ರು, ಸಿವಿಲೈಸೇಷನ್ ಇಲ್ಲದ ದೇಶ ಅಂತ ಕರೆದ್ರು. ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷಗಳ ನಂತರವೂ ಕೂಡ ನಾವು ಭಾರತ ಅನಾಗರಿಕ ದೇಶ ಎನ್ನುವಂಥದ್ರಿಂದಲೇ ನಮ್ ಚರ್ಚೆ ಆರಂಭಿಸ್ತಾ ಇದ್ದೀವಿ. ಅದನ್ನ ಯಾರು ಕೊಟ್ಟಿದ್ದು ಅಂತಂದ್ರೆ ಅದನ್ನು ಕೊಟ್ಟವರು ಬ್ರಿಟಿಷರು. ನಾನು ಯಾಕಿದನ್ನು ಇವತ್ತಿಗೂ ಚರ್ಚೆ ಇದೆ ಅಂತ ಕೇಳಿದ್ರೆ ಬಹಳ ದುಃಖದಿಂದ ನೀವು ಯೋಚನೆ ಮಾಡಬೇಕು, ನಾವು ಎಷ್ಟು ಕೆಳ ಹಂತದಲ್ಲಿ ಇವತ್ತಿಗೂ ಇದ್ದೀವಿ ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿ ಜಿ ಸೆವೆನ್ ಮೀಟಿಂಗಿಗೆ ಹೋಗ್ತಾರೆ. ಜಿ ಸೆವೆನ್ ನ ಮೀಟಿಂಗ್ ನಲ್ಲಿ ಫ್ರಾನ್ಸಿನ ಅಧ್ಯಕ್ಷರು ಈ ದೇಶದ ಪ್ರಧಾನಮಂತ್ರಿಯನ್ನ ಮಾತನಾಡಿಸ್ತಾರೆ. ನೀವು ಯಾವಾಗ ಬಂದ್ರಿ ಅಂತ ಕೇಳ್ತಾರೆ. ಈ ದೇಶದ ಪ್ರಧಾನಮಂತ್ರಿ ಹಿಂದಿಯಲ್ಲಿ ಉತ್ತರ ಕೊಡ್ತಾರೆ. ಅದನ್ನು ಎಷ್ಟು ಟ್ರಾಲ್ ಮಾಡ್ಲಾಗ್ತಿದೆ ಅಂತಂದ್ರೆ, ದುರದೃಷ್ಟಕರ ಸಂಗತಿ ಇನ್ನೂ ಏನು ಅಂತಂದ್ರೆ, ಈ ನಾಡಿನ ಒಂದು ಪ್ರಮುಖ ವಿಪಕ್ಷವಾಗಿರುವಂತ ಕಾಂಗ್ರೆಸ್ಸು ಅದನ್ನು ವಿರೋಧ ಮಾಡ್ತಾ ಹೇಳುತ್ತೆ, ಇಂಗ್ಲಿಷ್ ಬರದೇ ಇರುವಂತವನ್ನೊಬ್ಬರನ್ನ ಪ್ರಧಾನಿಯಾಗಿ ಇಟ್ಕೋಬೇಕಾ? ಇಂಗ್ಲಿಷೇ ಬರದ ಈ ದೇಶದ ಕೋಟ್ಯಂತರ ಜನ ಮಂತ್ರಿ ಆಗಬಾರದ, ಪ್ರಧಾನಿ ಆಗಬಾರದ, ಮುಖ್ಯಮಂತ್ರಿ ಆಗಬಾರದ ಎನ್ನುವ ಪ್ರಶ್ನೆಯನ್ನ ಕೇಳಿದ್ರೆ ಸಾಂಸ್ಕೃತಿಕ ನೆಲೆಕಟ್ಟಿನಲ್ಲಿ ಯಾವ ಉತ್ತರವನ್ನ ಕಟ್ಟಿಕೊಡೋದು? ನಾವು ಸಂಸ್ಕೃತಿಯ ಕುರಿತಂತೆ ಚರ್ಚೆ ಮಾಡುವಾಗ ಬ್ರಿಟಿಷರ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಎಷ್ಟು ಇದೆ ಅನ್ನೋದನ್ನ ನಾವು ನೋಡ್ಲಿಲ್ಲ ಅಂತಂದ್ರೆ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ನನಗನ್ಸುತ್ತೆ. ಆ ಕಾರಣಕ್ಕೆ ನಾನು ಕೇಳಲಿಕ್ಕೆ ಇಚ್ಛೆ ಪಡೋದು, ಇಂಗ್ಲಿಷು ಭಾರತದ ಸಂಸ್ಕೃತಿಯ?
ಭಾರತದ ಸಂಸ್ಕೃತಿ ಯಾವುದು ಎನ್ನುವ ಪ್ರಶ್ನೆಯನ್ನ ಇವತ್ತು ನಾವು ಕೇಳ್ಕೊಳ್ಳಿಲ್ಲ ಅಂತಂದ್ರೆ ಬಹಳ ದೊಡ್ಡ ಸಮಸ್ಯೆ. ಇದು ಯಾಕೆ ಶುರುವಾಯ್ತು ಅಂತಂದ್ರೆ, ಈ ದೇಶಕ್ಕೆ ಬಂದವರೆಲ್ಲರೂ ಕೂಡ ರಿಲಿಜನ್ನ ತಮ್ಮ ಕನ್ನಡಕದ ದೃಷ್ಟಿಯಿಂದ ನೋಡಿದ್ರು. ನಾನು ಮತ್ತೆ ರಿಲಿಜನ್ಗೆ ಬಂದು ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಆಲೋಚನೆ ಮಾಡಿ, ಈ ದೇಶದಲ್ಲಿ ಒಬ್ಬ ದೇವರಿದ್ದಾನ ಅಂತ ಕೇಳಿದ್ರೆ ಮೂವತ್ಮೂರು ಕೋಟಿ ದೇವತೆಗಳಿದ್ದಾರೆ. ಈ ದೇಶದಲ್ಲಿರುವಂತ ಧರ್ಮವನ್ನ, ಯಾವ ಸಂಸ್ಕೃತಿಯನ್ನ ಈ ದೇಶದ ಹಿರಿಯರು ರೂಪು ಮಾಡಿಕೊಟ್ರೋ ಆ ಸಂಸ್ಕೃತಿಯ ಮೂಲ ಪುರುಷ ಯಾರು ಅಂತ ಕೇಳಿದ್ರೆ ಯಾರು ಅಂತ ಹೇಳ್ತೀರಿ? ಉತ್ತರ ಭಾರತೀಯರು ತಮ್ಮದೊಂದಷ್ಟು ಹೆಸರು ಹೇಳ್ಕೊಳ್ತಾರೆ, ದಕ್ಷಿಣ ಭಾರತದಲ್ಲಿ ನಾವೊಂದಷ್ಟು ಹೆಸರು ಹೇಳ್ತೀವಿ. ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಹೋದಂತ ಆಚಾರ್ಯರುಗಳಿದ್ದಾರೆ. ಈ ದೇಶದಲ್ಲಿ ನೂರಾರು ಋಷಿಗಳನ್ನ ನಾವು ಹೆಸರಿಸ್ತೀವಿ. ಅನೇಕರು ವೇದಗಳಲ್ಲಿ ವೇದ ವೇದದಲ್ಲಿ ತಮ್ಮ ಮಂತ್ರಗಳನ್ನ ದರ್ಶನ ಮಾಡಿಕೊಂಡಂತ ಋಷಿಗಳಿದ್ದಾರೆ. ಯಾರು ಮೂಲ ಪುರುಷರು ಅಂತ ಕೇಳಿದ್ರೆ, ಹೇಗೆ ರಿಲಿಜನ್ಗೆ ಒಬ್ಬ ಮೂಲ ಪುರುಷರಿದ್ದಾರೋ ಹಾಗೆ ಭಾರತದಲ್ಲಿಲ್ಲ. ಇನ್ನೂ ಆಸಕ್ತಿಕರವಾದ ಸಂಗತಿ ಏನ್ ಗೊತ್ತೇನು? ನೀವು ಇಡೀ ಹಿಂದೂ ಧರ್ಮದ ಬ್ಯಾಕ್ ಗ್ರೌಂಡ್ ಅನ್ನು ಬಿಡಿ, ಈ ದೇಶದ ಒಂದೊಂದು ಒಬ್ಬೊಬ್ಬ ಪ್ರಚಾರಕರು ಕೂಡ, ಒಬ್ಬೊಬ್ಬ ಆಚಾರ್ಯರು ಪ್ರತಿಪಾದಿಸಿದ ಮತಗಳನ್ನ ನೋಡಿದ್ರು ಕೂಡ ಅದಕ್ಕೂ ಕೂಡ ಒಬ್ಬ ದೇವರು ಅಂತಿಲ್ಲ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ರು. ನೀವು ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದ ಶಂಕರಾಚಾರ್ಯರನ್ನ ಕೇಳಿ ನೋಡಿ, ಒಬ್ಬರೇ ದೇವರ ಅಂತ ಕೇಳಿದ್ರೆ ಅವ್ರು ಎಲ್ಲ ದೇವರುಗಳ ಸ್ತುತಿ ಮಾಡಿದ್ರು. ಸ್ವತಃ ಶಂಕರಾಚಾರ್ಯರು ಪಂಚಾಯತನ ವ್ಯವಸ್ಥೆಯನ್ನ ತಗೊಂಡು ಬಂದು ಆ ಪಂಚಾಯತನ ವ್ಯವಸ್ಥೆಯ ಮೂಲಕ ಐದು ದೇವರುಗಳನ್ನ ಪೂಜಿಸಬಹುದು, ಅದನ್ನು ಪೂಜಿಸುವ ಪದ್ಧತಿ ಏನು ಅಂತ ಹೇಳಿಕೊಟ್ರು. ಆಯ್ತಪ್ಪ, ಇದೇ ದೇಶದಲ್ಲಿ ಇದೇ ನಾಡಿನಲ್ಲಿ ಹುಟ್ಟಿದಂತ ಬುದ್ಧ ಪಂಥದ ಕುರಿತಂತೆ ನಾವು ಮಾತನಾಡೋದಾದ್ರೆ, ಬೌದ್ಧ ಧರ್ಮದ ಕುರಿತಂತೆ ಮಾತನಾಡೋದಾದ್ರೆ ತುಂಬಾ ಸೀರಿಯಸ್ ಆಗಿ ಆಲೋಚನೆ ಮಾಡಿ ನೋಡಿ. ಸ್ವತಃ ಬುದ್ಧ ಹೇಳಿದ, ನಾನು ಪ್ರವಾದಿಯ? ಹೌದು, ಬುದ್ಧ ಪ್ರವಾದಿ.